ನಮಸ್ಕಾರ.
ನಮಸ್ಕಾರ.
ಇವತ್ತು ನಮ್ಮ ಧಾರಾವಾಹಿ ಶ್ರೀರಸ್ತು ಶುಭಮಸ್ತು 300ನೇ ಕಂತನ್ನು ಪೂರೈಸಿದೆ. ಅದಕ್ಕೆ ಮೊದಲನೇದಾಗಿ ನಿಮ್ಮೆಲ್ರಿಗೂ ಧನ್ಯವಾದಗಳು. ಈ 300 ಎಪಿಸೋಡ್ ನೀವೆಲ್ಲರೂ ನಮ್ಮನ್ನು ಇಷ್ಟು ಮಟ್ಟಿಗೆ ಬೆಳೆಸಿದ್ದೀರಾ, ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಸಪೋರ್ಟ್ ತೋರಿಸಿದ್ದೀರಾ ಈ ನಮ್ಮ ಪ್ರಾಜೆಕ್ಟ್ಗೆ. Thank you so much. ಇದೇ ರೀತಿ ಮುಂದೆ ನಿಮ್ಮ ಸಪೋರ್ಟ್, ನಿಮ್ಮ ಎನ್ಕರೇಜ್ಮೆಂಟ್, ನಿಮ್ಮ ಪ್ರೀತಿ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. From our entire team, from our technician side, from artist side, thank you very very much.
ನಿಜವಾಗ್ಲೂ ಆ್ಯಕ್ಚುಲಿ ನಿಮ್ಮ ಸಪೋರ್ಟ್, ಈ ಥರದ ಕಥೆಯನ್ನು ನೀವು ಕೊಡ್ತಿರೋ ಸಪೋರ್ಟಿಂದ ನಮಗೆ ಇನ್ನೂ ಹೆಚ್ಚೆಚ್ಚು ಉಮೇದು ಬರ್ತಾ ಇರುತ್ತೆ. ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಬೆಳೆಸಬೇಕು, ಇನ್ನೂ ಎಲ್ಲ ಬ್ಯೂಟಿಫುಲ್ಲಾಗಿ ತರಬೇಕು ಅನ್ನೋದು ನಮಗೂ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ. So thank you very much ನಿಮ್ಮ ಎಲ್ಲರ ಸಪೋರ್ಟ್ಗೆ. Thank you very much.
And definitely Zee ವಾಹಿನಿಗೆ, ಅದರ ಇಡೀ ಎಲ್ಲ ಮೆಂಬರ್ಸ್ಗೆ, ನಮ್ಮ EPಗಳಿಗೆ, ನಮ್ಮ ಡೈರೆಕ್ಟ್ರಿಗೆ, ನಮ್ಮ ಪ್ರೊಡ್ಯೂಸರ್ಗೆ, ನಮ್ಮ ಎಂಟೈರ್ ಟೀಮ್ಗೆ thank you so much personally from my side for supporting us.
ಹೌದು, ಇದೊಂದು entire team effort from Zee ವಾಹಿನಿಯಿಂದ ಹಿಡಿದು ಪ್ರೊಡಕ್ಷನ್ ಹೌಸಿಂದ ಹಿಡಿದು ಡೈರೆಕ್ಟರ್, ಆ್ಯಕ್ಟರ್ಸ್ ಎಲ್ಲ ಒಂದು ಟೀಮ್ ಎಫರ್ಟ್ ಹಾಕಿ ಎಲ್ಲರೂ ಆ ಉತ್ಸಾಹದಿಂದ ಕೆಲಸ ಮಾಡ್ತಾಯಿದ್ದೀವಿ. 300 ಮುಟ್ಟಿದೆ ಅಂತ ನಮಗೆ ನಂಬೋಕ್ಕಾಗ್ತಿಲ್ಲ. ಆ್ಯಕ್ಚುಲಿ ಆಲ್ರೆಡಿ ಒಂದು ವರ್ಷದ ಮೇಲಾಗೋಗಿದೆ. ಸೊ ನಿಮ್ಮ ಪ್ರೋತ್ಸಾಹ ಹೀಗೆ ಇದ್ದರೆ 600 ಆಗ್ಬೋದು, 900 ಆಗ್ಬೋದು, 1200 ಆಗ್ಬೋದು, ಎಷ್ಟು ಬೇಕಾದರೂ ಬೆಳಿಬೋದು. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ.
ಸುಮಿತ್ರಾ ಅನ್ನೋರು ಕೇಳ್ತಿದ್ದಾರೆ, ತುಳಸಿ ಅವರೇ, ಮಾಧವ್ ಅವರು ನಿಮಗೆ ಸರ್ಪ್ರೈಸ್ ಕೊಡ್ತಾರಲ್ವಾ, ನೀವು ಯಾವಾಗ ಮಾಧವ್ ಅವ್ರಿಗೆ ಸರ್ಪ್ರೈಸ್ ಕೊಡ್ತೀರಾ?
ಅದು ನಿಮಗೂ ಸರ್ಪ್ರೈಸ್ ಆಗಿರಲಿ ಅಲ್ವಾ, ಆವಾಗಲೇ ಚೆನ್ನಾಗಿರುತ್ತೆ. <laughs> Very shortly.
ಈ ನಿಮ್ಮ 300 ಎಪಿಸೋಡ್ ಜರ್ನಿಯಲ್ಲಿ ನಿಮಗೆ ಮರೆಯಲಾಗದ ಒಂದು ಸನ್ನಿವೇಶ ಅಥವಾ ಒಂದು ದಿನ ಅಂತ ಇದ್ದರೆ ಯಾವುದು? ಇಬ್ರಿಗೂ.
ನೀವು ಹೇಳ್ಬಿಡಿ ಫಸ್ಟ್, ನಾನು ಯೋಚನೆ ಮಾಡಬೇಕು.
ಇಲ್ಲ, ಆ್ಯಕ್ಚುಲಿ ನನಗೂ ಯೋಚನೆ ಅಲ್ಲ, ಆ್ಯಕ್ಚುಲಿ ಮರೆಯಲಾಗೋದು ಅಂದರೆ ಪ್ರತಿ ದಿನದ ನಮಗೆ ಒಂಥರ it's an interesting ಇದು. ನಮಗೆ ಶೂಟಿಂಗ್ ಬರೋದು ಅಂತಂದರೆ I think ಇಬ್ರಿಗೂ ಅದೊಂಥರ.
ಹೌದು,
ಈಗ ಈ ಲಾಸ್ಟ್ 300 ಎಪಿಸೋಡ್ಸ್ ಈ ಒಂದು ವರ್ಷದಲ್ಲಿ ಹೇಗಾಗಿದೆ ಅಂತಂದರೆ ಪ್ರತಿಯೊಂದು ದಿನವೂ ನಮಗೆ ಅಯ್ಯೋ ಇವತ್ತು ಶೂಟಿಂಗ್ ಹೋಗಬೇಕು ಅಂತ ಯಾವತ್ತೂ ಬಂದಿಲ್ಲ. ಸೊ ಪ್ರತಿ ದಿನವೂ ನಾವು ಒಂದು ಅದೇ ಖುಷಿಯಿಂದ ಬರ್ತೀವಿ ಇಲ್ಲಿ, ಆ ಒಂದು ಇಂಟ್ರೆಸ್ಟಲ್ಲಿ ನಾವು ಕೆಲಸ ಮಾಡ್ತೀವಿ. ಸೊ ಪ್ರತಿಯೊಂದು ದಿನ ಒಂದು ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು ನಮಗೆ. ಪ್ರತಿಯೊಂದು ದಿನವೂ it's a new day.
ನಾನು ಹೇಳಬೇಕು ಅಂದರೆ ಅವ್ರು ಹೇಳ್ದಂಗೆ ಒಂದು ಪಾಯಿಂಟು, ಅಯ್ಯೋ ಶೂಟಿಂಗ್ ಹೋಗ್ಬೇಕಪ್ಪ ಅಂತ ಯಾವತ್ತೂ ಬೇಜಾರಾಗಿಲ್ಲ. ಹಾಂ, ಶೂಟಿಂಗ್ ಹೋಗೋಣ ಅನ್ನೋ ಒಂದು ಉತ್ಸಾಹ ಯಾವತ್ತೂ ಇರುತ್ತೆ. ಆ್ಯಂಡ್ ಸಿಂಪಲಾಗಿ ಹೇಳಬೇಕು ಅಂದರೆ this entire team is not like my family, it's my family. ಆ ಥರ ಒಂದು ಫೀಲ್ ನನಗೆ ಕೊಟ್ಟಿದೆ. ಅದರಿಂದ ಸೊ ಎವ್ರಿ ಡೇ ನಂಗೆ ತುಂಬಾ ಖುಷಿಯಾಗುತ್ತೆ ಈ ಶೂಟಿಂಗ್ ಬರಬೇಕು ಅಂದರೆ.
ಶ್ರೀನಿವಾಸ್, ಮನೆ ಜವಾಬ್ದಾರಿ ಎಲ್ಲ ಹೊತ್ತಿರೋ ತುಳಸಿ ಅವರು ನಿಮಗೆ ಸಮಯ ಕೊಡಲ್ಲ ಅಂತ ಅನ್ಸುತ್ತಾ ಮಾಧವ್ ಅವರೇ?
ಮನೆ ಜವಾಬ್ದಾರಿ ಹೊತ್ತು ಸಮಯ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಸಾಕಷ್ಟು ಸಮಯ ಕೊಡ್ತಾ ಇದ್ದಾರೆ, ಇಷ್ಟು ಜಾಸ್ತಿ ಆಯ್ತು.
ಮಾಧವ್ ಸರ್ ಇತ್ತೀಚೆಗೆ ಅಡುಗೆನೇ ಮಾಡಲ್ವಲ್ಲ, ಯಾಕೆ? ತುಳಸಿ ಅವ್ರ ಕೈ ರುಚಿಲಿ ಕಳೆದೋಗಿದ್ದೀರಾ?
ಆ್ಯಕ್ಚುಲಿ ಕರೆಕ್ಟ್, ಯಾಕೆಂದರೆ ಬೆಟರ್ ಶೆಫ್ ಇರಬೇಕಾದ್ರೆ ನನಗೇನು ಕೆಲಸ, ಅದಕ್ಕೆ ನಾನು ಅಡುಗೆ ಮಾಡೋದು ಬಿಟ್ಬಿಟ್ಟಿದ್ದೀನಿ.
ಓಕೆ, ನಿಮ್ಮ ಟೀಮಲ್ಲಿ ಯಾರ್ಯಾರಿಗೆ ಈ ಟೈಟಲ್ನ ಕೊಡ್ತೀರಾ ಅಂತ ಒಬ್ರು ಕೇಳ್ತಿದ್ದಾರೆ. ಸ್ಮೈಲಿಂಗ್ ಸ್ಟಾರ್ ಅಂತ ಯಾರಿಗೆ ಕೊಡ್ತೀರಾ ಶ್ರೀರಸ್ತು ಶುಭಮಸ್ತು ಟೀಮಲ್ಲಿ?
ಯಾರು ಹೇಳ್ಬೇಕು?
ನೀವೇ ನಿಮ್ಮ ಟೀಮ್ ಅವ್ರಿಗೆ ಯಾರ್ಯಾರಿಗೆ ಕೊಡ್ತೀರಾ?
ಯಾರು ಕೊಡ್ತೀರಾ?
ತಾತ
ತಾತ ದತ್ತ ಅವ್ರಿಗೆ.
ದತ್ತ
ಸ್ಟೈಲ್ ಐಕಾನ್,
ಸ್ಟೈಲ್ ಆಗಿ ಅಭಿ
ಯಾವಾಗಲೂ ಮಿರರ್ಗೆ ಅಂಟ್ಕೊಂಡಿರೋರು.
ನಕುಲ್, ಅಭಿ ಅಭಿ.
ಅಭಿ ಹಾಂ.
Silent killer,
silent killer ಈಗ ಸದ್ಯದಲ್ಲೇ ಮಾತಾಡ್ಬೋದು ಅನ್ಸುತ್ತೆ ನಮ್ಮ ಮಹೇಶ್ ಅವರು.
ಹಾಂ
ಚಟ್ಪಟ್ ಪಟಾಕಿ,
ಪೂರ್ಣಿ.
ಹಾಂ, ಪೂರ್ಣ.
ಡ್ರಾಮಾ ಕ್ವೀನ್ ಅಥವಾ ಡ್ರಾಮಾ ಕಿಂಗ್.
ಸಿರಿ ಸಿರಿ.
ತುಳಸಿ ಮ್ಯಾಮ್, ನಿಮ್ಮ ಸಾರಿ ಎಲ್ಲ ಚೆನ್ನಾಗಿರುತ್ತೆ, ಯಾರು ಕೊಡಿಸಿದ್ದು? ಮಾಧವ್ ಅವರಾ?
ಕಥೆಯಲ್ಲಿ ಮಾಧವ್ ಅವರು, ಅದರಲ್ಲಿ ಆ್ಯಕ್ಚುಲಿ ನೋಡಿ ಕೃಷ್ಣ ಅವ್ರು ನೋಡ್ತಾ ಇದ್ದಾರೆ, ಅವರೇ ನನ್ನ ಸ್ಯಾರಿ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬರೋದು. ಕೃಷ್ಣ ಅಂದರೆ ನಮ್ಮ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಅವ್ರು. ಬನ್ನಿ ಬನ್ನಿ ಕೃಷ್ಣ, ಬನ್ನಿ ಬನ್ನಿ.
ಬನ್ನಿ ಎಲ್ಲರೂ ಬನ್ನಿ.
ಬನ್ನಿ, ಇಲ್ಲ ಬನ್ನಿ.
ಬನ್ನಿ ಮಹೇಶ್ ಸರ್.
ಮಹೇಶ್,
ಹೇ ದಿವ್ಯಾ,
ನೋಡಿ ನನ್ನ ಸ್ಯಾರಿ ಎಲ್ಲ ತರೋರು ಇವರೇನೆ, ಸೆಲೆಕ್ಷನ್ ಇವ್ರದೇ.
ಮಗ ಟೇಬಲ್ ತಂದಿರಿ. ಇವ್ರು ನಮ್ಮ director, is ring master.
Ring master.
Ring master ಯಾಕೆ ಅಂಥದ್ದೆಲ್ಲ ಏನು ಮಾಡೋದು?
ರಿಂಗ್ ಮಾಡಿ. ಹೌದು,
ನಾನು ಕೈಲಿ ಏನು ಕೋಲ್ ಹಿಡ್ಕೊಂಡು ಡೈರೆಕ್ಟ್ ಮಾಡ್ತೀನಿ.
ಯಾ, ಇನ್ವಿಸಿಬಲ್ ಕೋಲ್ ಇರುತ್ತಲ್ಲ.
ಇಲ್ಲ ಇಲ್ಲ, ಪೆನ್ ಹಿಡ್ಕೊಂಡಿರ್ತೀನಿ.
ಬನ್ನಿ ಮಾಸ್ಟರ್.
ಈಗ 300 ಎಪಿಸೋಡ್ ಖುಷಿಯಲ್ಲಿರೋ ಡೈರೆಕ್ಟರ್ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಖುಷಿಯಲ್ಲಿದ್ದೀನಿ. ಇದು ಆವಾಗಲೇ ಮಾಧವ್ ಅವ್ರು ಹೇಳಿದಾಗೆ 300, 600, 900, 1000 ಹಿಂಗೆ ಮುಂದುವರಿತಾನೆ ಇರಲಿ ಅಂತ ಆಸೆ ಪಡ್ತೀನಿ.
ಮಾಧವ್ ಸರ್, ನಿಮ್ಮ ಮಾತು ಅಭಿನಯ ಸೂಪರ್.
Thank you.
ಪಾಪ ವಾಸು ಅನ್ನಪ್ಪ,
ಬನ್ನಿ, ಎಲ್ಲ ಬನ್ನಿ.
ಬನ್ನಿ ವಾಸೋಣ.
ನಂಗೆ ಕ್ಲೋಸಪ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಂದ್ರೆ
ವಾಸಣ್ಣ ಹಾ ಇಲ್ಲಿದ್ದಾರೆ.
ಹೌದೌದು.
ವಾಸು
ಇವರು ನಮ್ಮ ಛಾಯಾಗ್ರಾಹಕರು.
ಈಗ ಸೆಟ್ ತಗೊಂಬನ್ರ.
ಇವ್ರು ನೋಡಿ ಮಹೇಶ್ ಎದ್ದು ನಿಂತ್ಕೊಂಡಿದ್ದಾರೆ ಈಗ. ಮಹೇಶನ್ ಮಗಳು ಖುಷಿಯಲ್ಲಿ ನಿಂತ್ಕೊಂಡಿದ್ದಾರೆ. ಕೇಕ್ ತಗೊಳ್ಳಿ
ನೀವು ಕೊಡ್ತೀರಾ, ನಾವು ಕೊಡೋಣ.
ನೋಡಿ. ಬನ್ನಿ, ಎಲ್ಲ ಬನ್ನಿ ಬನ್ನಿ.
ಅಣ್ಣ ಎಲ್ಲರೂ ಬನ್ನಿ. ಕಿರಣ್ ಓಪನ್ ಮಾಡಿ ನೀನು.
ಯಾರು ಗೊತ್ತಿರೋ ಓಪನ್ ಮಾಡಿ, ಅರ್ಧ ಹಾಕ್ಕೊಳ್ಳಿ.
ನೆನ್ನೆ ಥರ ಮುರಿದಾಕ್ಬೇಡಿ.
ಹಾ, ಕ್ಯಾಂಡ್ಲ್ ಬೇಡ ಅನ್ಸುತ್ತೆ. ಕ್ಯಾಂಡ್ಲ್ ಹಚ್ಬೇಕಾ? ಇಲ್ಲ ಇಲ್ಲ, ಜಸ್ಟ್ ಕೇಕ್ ಹಚ್ಚಿ.
300 ಕ್ಯಾಂಡಲ್ ಹಚ್ಬೇಕು.
ನೀವು 300 ಕ್ಯಾಂಡ್ಲ್ ಹಚ್ಚಕ್ಕೆ ಟೈಮ್ ಇಲ್ಲ, ಕತ್ಲಾಗ್ತದೆ.
ಸೆಟ್ ಒಂದು 1 ಅವರ್ ಕೆಲಸ ಒಂದು ಕ್ಲೋಸ್ ಅಪ್ ಅಲ್ಲಿ ನೋಡಿರಿ ಮೇಡಮ್ ಅಂತ.
ಬಾಕ್ಸ್ ತೆಗ್ದ್ಬಿಡಿ.
ಅಲ್ಲ, ಇದಕ್ಕೆ
ಡೈರೆಕ್ಟರ್ ಸರ್ಗೆ ಕ್ವೆಶನ್ನು, ಮಹೇಶ್ ಅವ್ರು ಯಾವಾಗ ಮಾತಾಡ್ತಾರೆ?
ನೋಡಿ ಮಾತಾಡ್ತಿದ್ದಾರೆ ನೋಡಿ ಈಗ. ಮಾತಾಡಿ ಮಹೇಶ್ ಅವರೇ.
ಮಾತಾಡಿ ಸರ್,
ನೋಡಿ, ನಿಮ್ಮ ವಾಯ್ಸ್ ಕೇಳಕ್ಕೆ ಇಡೀ ಕರ್ನಾಟಕ ಕಾಯ್ತಾ ಇದೆ. ಮಾತಾಡಿ.
ಮಾತಾಡಿ.
ನಾವು ಒಂದು ಸ್ಕ್ರೀನಲ್ಲೇ ಮಾತಾಡೋದು, ಇಲ್ಲಿ ಮಾತಾಡ್ಬಿಟ್ರೆ ಏನೋ ರಿವೀಲ್ ಆಗ್ಬಿಡುತ್ತೆ. ಸೊ ವೇಟ್ ಮಾಡಬೇಕು ಇನ್ನು ಸ್ವಲ್ಪ ದಿನದಲ್ಲಿ, ಆದಷ್ಟು ಬೇಗ.
ಆದಷ್ಟು ಬೇಗ ಮಾತಾಡಿಸ್ತೀವಿ ಅವ್ರನ್ನ, ಎದ್ದು ಓಡಾಡಿಸ್ತೀವಿ.
Thank you.
ತುಳಸಿ ಅವರಿಗೆ, ಶಾರ್ವರಿ ಅವರು ಅಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಿದ್ರು ಅವ್ರ ಕುತಂತ್ರಗಳು ಯಾಕೆ ಯಾರಿಗೂ ಹೇಳ್ತಾ ಇಲ್ಲ?
ಇವ್ರನ್ನ ಕೇಳಿ, ಅವ್ರು ಹೇಳಿಸ್ತಿಲ್ಲ, ನಾನು ಹೇಳಕ್ ರೆಡಿ.
ಆಕ್ಚುಲಿ ಇವ್ರಿಗೆಲ್ಲವೂ ಗೊತ್ತಿಲ್ವಲ್ಲ, ಎಲ್ಲಿ ಗೊತ್ತಿದೆ? ಇವ್ರ ಮುಂದೆ ಏನು ನಡೀತಾ ಇಲ್ವಲ್ಲ? ನಡೀತಾ ಇದೆ. ನಿಮ್ಮ ಮುಂದೆ ಏನಾರು ಆಯ್ತು ಅನ್ಸುತ್ತೆ.
ಗೊತ್ತಿಲ್ಲ, ನೀವ್ ಹೇಳಿದ್ರೆ ಗೊತ್ತಾಗತ್ತೆ. ಏ ಎಲ್ರು ಇಟ್ಕೊಳ್ಳೋಣ,
ಆಯ್ತು,
ಹಾ, ಎಲ್ಲ ಬನ್ನಿ ಬನ್ನಿ,
ಬನ್ನಿ ಬನ್ನಿ ಬನ್ನಿ
ಕಟ್ ಮಾಡಿ ವಾಸಣ್ಣ.
ನಾನಿದ್ದೀನಿ, ಎಲ್ಲ ಇದ್ದೀರಿ, ಬನ್ನಿ. ನಿಧಿ ವಾಸನ ಬನ್ನಿ ಬನ್ನಿ, ಎಲ್ಲ ಸೇರಿ.
ಬನ್ನಿ ಬನ್ನಿ. ನಿಧಿ ಕಮ್.
ಮಲ್ಲಿ ಬನ್ನಿ, ಮಲ್ಲಿ ಈ ಕಡೆ ಬನ್ನಿ, ಮಲ್ಲಿ ಮಲ್ಲಿ ಬನ್ನಿ. ಹಾ, ಎಲ್ಲ ಕೈ ಹಾಕಿ. 3 ಪೀಸು.
ಎಲ್ರಿಗೂ thank you from all of us. ಎಲ್ರು ಹೇಳಿ, ನಾನು ಒಬ್ನೇನಾ?
ಹಾ, ಇಡೀ ತಂಡದ ಪರವಾಗಿ ನಮ್ಮ ಎಲ್ಲ ವೀಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳು.
ನೀವ್ ಹೇಳಿ, ನೀವ್ ಹೇಳಿ.
Thank you so much.
Thank you so much.
Thank you, thank you.
Madam ಕೊಡಿ ಸರ್.